ರಾಜ್ಯದಲ್ಲಿ ದಿನೇ ದಿನೇ ಕೊರೋನಾ ಪ್ರಕರಣಗಳು ಜಾಸ್ತಿ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಥಿಯೇಟರ್ಗಳಲ್ಲಿ 50% ಅಷ್ಟೇ ಸೀಟು ಬರ್ತಿಗೆ ಅವಕಾಶ ಮಾಡಿಕೊಡುವಂತ ಸಾಧ್ಯತೆ ಇರುವಂತದ್ದು. ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ತೀರ್ಮಾನವನ್ನ ಕೈಗೊಳ್ಳಲಾಗುತ್ತೆ ಅಂತ ಆರೋಗ್ಯ ಸಚಿವ ಸುಧಾಕರ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಏನೇನೆಲ್ಲ ಹೇಳಿದ್ದಾರೆ ನೋಡೋಣ.
ಒಂದು ಕಿರು ಚಿತ್ರವನ್ನು ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ನಾಯಕ ನಟರು ಕೂಡ, ಚಲನಚಿತ್ರರಂಗದ ನಾಯಕ ನಟರು ನಾನು ಸ್ಮರಣೆ ಮಾಡ್ತೀನಿ, ಅವರಿಗೆಲ್ಲ ಕೂಡ ಕೃತಜ್ಞತೆ ಅರ್ಪಿಸ್ತೀನಿ. ಅವರು ಸ್ವಯಂ ಪ್ರೇರಿತರಾಗಿ ಬಂದು ಅದರಲ್ಲಿ ಪಾಲ್ಗೊಂಡು ಜನರಿಗೆ ಎಚ್ಚರಿಕೆಯನ್ನ, ಮಾಹಿತಿಯನ್ನ, ಇವೆಲ್ಲವನ್ನು ಕೂಡ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರು ಯಾವತ್ತೂ ಕೂಡ ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ನಮ್ಮ ಕನ್ನಡ ಚಲನಚಿತ್ರರಂಗದ ಎಲ್ಲ ತಾಯರು ಇದ್ದಾರೆ. ಅವರಿಗೆ ಮತ್ತೊಮ್ಮೆ ವಿನಂತಿ ಮಾಡ್ತೇನೆ, ತಮ್ಮ ಕಷ್ಟ ಆದರೂ ಕೂಡ ಒಂದೆರಡು ತಿಂಗಳು ನಮಗೆ ನೀವು ಸಹಕಾರವನ್ನು ಕೊಡಬೇಕು ಅಂತೇಳಿ ಮನವಿ ಮಾಡ್ತೀನಿ. ನೋಡ್ತೀನಿ, ಇನ್ನೂ ಚರ್ಚೆ ಮಾಡ್ತಾ ಇದೀವಲ್ಲ, ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅಂತಿಮವಾಗಿ ಯಾವುದಕ್ಕೆಲ್ಲ ಏನು ಕ್ರಮ ತಗೋಬೇಕು ತಗೊಳ್ತೀನಿ ಹಂತ ಹಂತವಾಗಿ.